Hi, good morning, welcome to Prarthana Kannada vlog. ಇವತ್ತು ಚಿನ್ನು ಮ್ಯಾಗಿ ಮಾಡ್ಕೋತಾ ಇದ್ದಾಳೆ. ಅವಾಗವಾಗ ಈ ಥರದ್ದೆಲ್ಲ ಟ್ರೈ ಮಾಡ್ತಾಳೆ. ಹಾಗಾಗಿ ಅವಳದು ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಸಿಂಪಲ್ಲಾಗಿ. ಮಕ್ಕಳು ಅಡುಗೆ ಸ್ಟವ್ ಹಚ್ಚೋಕ್ಕೂ ಭಯ ಪಡ್ತಾರೆ ಆ್ಯಕ್ಚುಲಿ. ಚಿನ್ನು ಆಗಲ್ಲ, ಒಂದೊಂದು ಅಡುಗೆ ಮನೆಯಲ್ಲೇ ಇದ್ದು ಒಂದೊಂದಾಗಿ ಕಲಿತಾಳೆ, ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಹಾಗಾಗಿ ಅವಳದೊಂದು ವೀಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಇವಾಗಂತೂ ಬೇಸಿಗೆ ಅಲ್ವಾ, ಆಲ್ಮೋಸ್ಟ್ ಯಾವಾಗಲೂ ಜ್ಯೂಸು, ನೀರಿನ ಅಂಶ ಜಾಸ್ತಿ ತೊಗೊಳೋದ್ರಿಂದ ಬೆಳಗ್ಗೆನೇ ಎದ್ದು ಒಂದು ಎಳ್ನೀರು ಕುಡಿತಾಳೆ. ನ್ಯಾಚುರಲಾಗಿ, ಗ್ಲಾಸಲ್ಲೆಲ್ಲ ಕುಡಿಯಲ್ಲ, ನ್ಯಾಚುರಲಾಗಿ ಅದರಲ್ಲೇ ಕುಡಿದು ರಿಸಲ್ಟ್ ಎಲ್ಲ ಬಂದಿತ್ತು ಅಲ್ವಾ, ಅದನ್ನೆಲ್ಲ ಮಾರ್ಕ್ಸ್ ತೋರಿಸ್ತಾ ಇದ್ದಾಳೆ. ಆಲಿವ್ ಆಯಿಲ್ ಅಪ್ಲೈ ಮಾಡಿ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತಾಳೆ. ಮಾರ್ಕ್ಸ್ ಎಲ್ಲ ಬಂದಿತ್ತಲ್ವಾ, ತೋರಿಸ್ತಾ ಇದ್ದಾಳೆ. ಔಟ್ ಆಫ್ ಔಟ್ ತೆಗಿಯೋ ಪ್ರಯತ್ನ ಮಾಡ್ತಾಳೆ, ಒಂದೊಂದರಲ್ಲಿ ಹೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು 25ಗೆ 24, 50ಗೆ ಒಂದು 48, 49 ಈ ಥರ ಬರುತ್ತೆ. ಮ್ಯಾಥ್ಸ್ ಸಬ್ಜೆಕ್ಟಲ್ಲಿ ಮಾತ್ರ ಯಾವಾಗಲೂ ಔಟ್ ಆಫ್ ಔಟ್.
ಅಡಿಷ್ನಲ್ ಇಸ್ಕೊಂಡ್ರೆ ಅಂತ ಎಲ್ಲರಿಗೂ ಹೇಳ್ತೀನಿ ಬೇಕು ಅಂದರೆ ನಾನು ಇಂಗ್ಲೀಷ್ ಲೋ ಅಂತ. ಲೋಗಲ್ ಲೋಗಲ್ ಇಂಗ್ಲೀಷ್ ಇಂಗ್ಲೀಷ್.
ಇನ್ನು ಸೈನ್ಸ್ ಎಲ್ಲ ಮಾರ್ಕ್ಸ್ ಕಡಿಮೆ ಬಂದಾಗ ಅವಳಿಗೆ ಅವಳೇ ಬೈಕೊಂತ ಇರ್ತಾಳೆ. ಒಂದು 45 ಬಂದಿದೆ ಅಷ್ಟೇ, ನಾನು ಏನು ಮಾಡ್ತಿದ್ದೆ ಎಕ್ಸಾಮಲ್ಲಿ ಕುತ್ಕೊಂಡು, ಅಡಿಷ್ನಲ್ ಇಸ್ಕೊಂಡು ಇನ್ನೂ ಚೆನ್ನಾಗಿ ನೆನಪಿಸ್ಕೊಂಡು ಬರೀಬೇಕಾಗಿತ್ತು ಅಂತ ಅವಳಿಗೆ ಅವಳಿಗೆ ಬೈಕೊತಾ ಇರ್ತಾಳೆ. ಇನ್ನು ಮಾರ್ಕ್ಸ್ ಎಲ್ಲ ನೋಡ್ಕೊಂಡು ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮ್ಯಾಗಿ ಮಾಡ್ಕೋತೀನಿ ಅಂತ ಅಡುಗೆ ಮನೆಗೆ ಬಂದರು. ಪನ್ನೀರು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಸ್ಟವ್ ಹಚ್ಚೋದೆಲ್ಲ ಮಾಡ್ತಾಳೆ. ಕಾಫಿ ಬ್ರೂ ಹಾಕ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ಸ್ಟವ್ ಹಚ್ಚೋದೆಲ್ಲ ತುಂಬ ಚೆನ್ನಾಗಿ ಅಭ್ಯಾಸ ಇದೆ. ನಾನು ಎಲ್ಲ ತೆಗ್ದು ಇಟ್ಟಿದ್ದೀನಿ. ಸ್ವಲ್ಪ ಸ್ವೀಟ್ ಕಾರ್ನ್ ಎಲ್ಲ ಇತ್ತಲ್ವ, ಅದೆಲ್ಲ ಬೇಯಿಸ್ಬಿಟ್ಟು ಕೊಟ್ಟಿದ್ದೆ, ರೆಡಿ ಮಾಡಿಕೊಟ್ಟಿದ್ದೀನಿ. ಅವಳಾಗ ಅವಳೇ ಮಾಡ್ತಾಳೆ. ಸ್ವಲ್ಪ ಸ್ವೀಟ್ ಕಾರ್ನ್ ಬೇಯಿಸಿಟ್ಟಿರೋದು, ಒಂದು ಸ್ವಲ್ಪ ಪನ್ನೀರು, ಒಂದು ಕ್ಯಾಪ್ಸಿಕಮ್ ಹಚ್ಚಿಟ್ಕೊಂಡ್ರೆ ಸಣ್ಣಗೆ, ಒಂದು ಅರ್ಧ ಟೊಮೊಟೊ, ಒಂದೆರಡು ಕರ್ಬೇವಿನ ಎಲೆ ಅಷ್ಟೇ. ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರ್, ಅರಿಶಿನ, ಮ್ಯಾಗಿ ಪ್ಯಾಕೆಟ್ ಇರುತ್ತಲ್ವ ಮ್ಯಾಗಿ ಪೌಡರ್ ಅಷ್ಟೇ. ಸಿಂಪಲಾಗಿ ಮಾಡ್ಕೊಬೋದು. ಎಣ್ಣೆ, ಸಾಸಿವೆ. ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಆಗೋವರೆಗೂ ಬಿಟ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಹಚ್ಚಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ಕ್ಯಾಪ್ಸಿಕಮು, ಉಪ್ಪು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇವಾಗೆ ಹಾಕ್ಕೊಂಡು ಒಂದು ಅರ್ಧ ಹಚ್ಚಿಟ್ಕೊಂಡಿರೋಂಥ ಟೊಮೊಟೊನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಉಪ್ಪು, ಕ್ಯಾಪ್ಸಿಕಮ್, ಈರುಳ್ಳಿ ತುಂಬ ಚೆನ್ನಾಗಿ ಬೇಯಬೇಕು ಅಲ್ವಾ, ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಬೇಯೋವರೆಗೂ ಫ್ರೈ ಮಾಡಿಕೊಂಡು.
ಸ್ವಲ್ಪ ಬೇಯಿಸಿಟ್ಕೊಂಡಿರುವಂಥ ಸ್ವೀಟ್ ಕಾರ್ನ್ ಹಾಕ್ಕೊತಾ ಇದ್ದಾಳೆ ಈಗ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಒಂದು ಎರಡು ಅಷ್ಟು ಮ್ಯಾಗಿ ಪ್ಯಾಕೆಟ್ ಇರುತ್ತಲ್ವ, ಮ್ಯಾಗಿ ತೊಗೊಂಡು ಅದರೊಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾಳೆ. ಅದು ಇಬ್ರಿಗೆ ಆಗೋ ಥರ ಮಾಡ್ಕೊತಾ ಇದ್ದಾಳೆ, ಅವ್ರ ಅಕ್ಕಂಗೆ ಅವಳಿಗೆ ಇಬ್ರಿಗೆ ಆಗೋ ಥರ. ಆ್ಯಕ್ಚುಲಿ ಯಾವಾಗೂ ನಾನು ಅಡುಗೆ ಮಾಡಬೇಕಾದ್ರೆ ಅಡುಗೆ ಮನೇಲಿರುವಾಗ ನಾನು ಮಾಡ್ತೀನಿ ಅಂತ ಒಂದೊಂದು ಈ ಥರ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾಳೆ ಇತ್ತೀಚೆಗೆ. ಪರವಾಗಿಲ್ಲ, ಒಂದು ಹಾಲು ಕಾಯ್ದಿದ್ರೆ ಬಿಸಿ ಮಾಡಿ ಅದಕ್ಕೆ ಬ್ರೂ ಹಾಕೋದು ಈ ಥರದ್ದೆಲ್ಲ ಮಾಡ್ತಾಳೆ. ಇವಾಗ ಸ್ವಲ್ಪ ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡರ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದಾಳೆ. ಫೈನಲಿ ಮ್ಯಾಗಿ ಪೌಡರ್ ಇರುತ್ತಲ್ವ, ಮ್ಯಾಗಿ ಪೌಡ್ರು ಜಾಯಿನ್ ಮಾಡಿಕೊಂಡ್ಳು. ಇವಾಗ ಇದೆಲ್ಲ ಫ್ರೈ ಮಾಡಿಕೊಂಡು ಒಂದು ಬೌಲಷ್ಟು, ಒಂದೂವರೆ ಬೌಲಷ್ಟು ಬಿಸಿನೀರು ಇಲ್ಲ ಅಥವಾ ತಣ್ಣೀರು ಹಾಕ್ಕೊಂಡ್ರು ನಡೆಯುತ್ತೆ. ಯಾಕೆಂದರೆ ಸ್ವೀಟ್ ಕಾರ್ನ್ ಎಲ್ಲ ಬೇಯಿಸಿ ಹಾಕಿರುತ್ತಲ್ವ, 1.5 ಅಥವಾ 2 ಬೌಲಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಟ್ಟು ಸಿಮ್ಮಲ್ಲಿಟ್ಟರೆ ತಾನಾಗೇ ಬೇಯುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿಕೊಂಡಾಗ ಮಕ್ಕಳು ತರಕಾರಿನೂ ತಿಂದಂಗಾಗುತ್ತೆ. ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದಾಳಲ್ವ. ಆಮೇಲೆ ಸ್ವಲ್ಪ ಪನ್ನೀರ್ ಇತ್ತಲ್ವ, ಪನ್ನೀರನ್ನ ಒಂದು ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡರ್ ಈ ಥರ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮ್ಯಾಗಿ ತುಂಬ ಚೆನ್ನಾಗಿ ಬೆಂದಿದೆ ಎನ್ನುವಾಗ ಅದಕ್ಕೆ ಫೈನಲಾಗಿ ಹಾಕ್ಕೊಂಡ್ರು ನಡೆಯುತ್ತೆ. ಅವಳಾಗ ಅವಳೇ ಮಾಡಿಕೊಂಡಾಗ ಒಂದು ಕಂಫರ್ಟಬಲ್ ಫೀಲ್ ಇರುತ್ತೆ, ನಾನು ಮಾಡಿದೆ ಅನ್ನೋದೊಂದು ಫೀಲ್ ಇರುತ್ತೆ, ಬೆಟರ್ ಫೀಲ್ ಇರುತ್ತೆ. ತಿನ್ನಬೇಕಾದ್ರೂ ಪ್ರೌಡ್ ಫೀಲ್ ಇರುತ್ತೆ. ಅದು ಆ ಥರ ಮಕ್ಳಿಗೆ ಚಿಕ್ಕ ಪುಟ್ಟದ್ರಿಂದ ಕಲಿಬೇಕು. ಹೆಣ್ಮಕ್ಳಿಗೆ ಅಡುಗೆ ಅನ್ನೋದು ತಾನಾಗೆ ಬಂದ್ಬಿಡುತ್ತೆ, ಅದು ಈಸಿ ಅನ್ನಿಸ್ಬೇಕು ಮಕ್ಳಿಗೆ ತಾನಾಗೇ. ಇಡೀ ದಿನ ಪೂರ್ತಿ ನಾನು ಮಾಡಿದ್ದೆ ಇವತ್ತು ಮ್ಯಾಗಿ ಅನ್ನೋ ಪ್ರೌಡ್ ಫೀಲ್ ಇರುತ್ತಲ್ವ, ಆ ಖುಷಿ ಮುಂದೆ ಅವಳಲ್ಲಿ ಆ ಪ್ರೌಡ್ ಫೀಲ್ ಕಾಣಿಸ್ತು ಇವತ್ತು, ಖುಷಿಯಾಗಿದ್ದಾಳೆ. ಆ್ಯಕ್ಚುಲಿ ಇದು ಸಂಜೆ ಮಾಡಿದ್ದು, ಮ್ಯಾಗಿ ಮಾಡ್ಕೊಂಡಿದ್ದು ಸ್ನ್ಯಾಕ್ಸ್ಗೆ ಅಂತ ಮಾಡ್ಕೊಂಡ್ಳು. ಹಾಗೆ ಆರೆಂಜ್ ಜ್ಯೂಸ್ ಮಾಡಿಕೊಟ್ಟಿದ್ದೆ, ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಓದ್ಕೊಂಡು ಅಂಗಡಿ ಹತ್ರ ಹೋದ್ವಿ ನಾವು.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಂದ ದಯವಿಟ್ಟು ಪಾಲ್ಗೊಳಿಸಿ ಪಾಲ್ಗೊಳಿಸಿ. ಕಾಪಾಡಿ ಫ್ರೆಂಡ್ಸ್, ಕಾಪಾಡಿ ಫ್ರೆಂಡ್ಸ್. ತಿರುಗು. ನಡಿ ಮುಂದೆ. ನಡಿ. ನಡಿ ಮುಂದೆ. ಮಾತಾಡ್ಕೋ ಇವಾಗ.
4 ಗಂಟೆ ಮೇಲೆ ಅಂಗಡಿ ಹತ್ರ ಹೋಗಿದ್ದು, ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಸಂಜೆ ಒಂದು 8:30 ಆಗಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಸ್ವಲ್ಪ ಚೆನ್ನಾಗಿ ಓಡಾಡಿ ಕಾಲೆಲ್ಲ ಪೈನ್ ಮಾಡ್ಕೊಂಡಿದ್ಲು, ಸ್ವಲ್ಪ ಆಯಿಂಟ್ಮೆಂಟೆಲ್ಲ ಹಚ್ಕೊಟ್ಟು.
ಮತ್ತೆ ನಂಗೆ ಸಿಗಲ್ಲ.
ಒಂದ್ ಸಿಗಲ್ಲಂತೂ ಇದ್ದಿದ್ದೇನೆ, ಬಾಲ್ ಬರ್ತಾ ಇಲ್ಲ. ಇದೇ ಕಷ್ಟ ಆಗದ್ದು ನ್ಯೂಜಿಲೆಂಡ್ಗೆ. ರಾಹುಲ್ ದ್ರಾವಿಡ್ ಇದ್ರು, ರೋಹಿತ್ ಲಿಫ್ಟ್ ಮಾಡ್ತಾರೆ ಟ್ರೋಫಿನ ವೆಸ್ಟ್ ಇಂಡೀಸ್ ನಲ್ಲಿ. ಆ ಮೆಮೊರೀಸ್ ಮಾತ್ರ ಮರೆಯಕ್ ಸಾಧ್ಯನೇ ಇಲ್ಲ.
ಸರಿ ಹೋಯ್ತಾ?
ಅಕ್ಷರದಲ್ಲಿ ಬರೆಸ್ತಾರೆ ಇಂಡಿಯನ್ ಕ್ರಿಕೆಟ್ ನ ಕ್ಷಣಗಳು ಮಾತ್ರ.
ಸರಿ ಹೋಯ್ತಾ? ಇನ್ನು ಮನೆಗೆ ಬಂದ ತಕ್ಷಣ ಮ್ಯಾಚ್ ಇತ್ತು. ಮ್ಯಾಚ್ ನೋಡ್ಕೊಂಡು ಕೂತಿದ್ರು ಮನೆಯವರು, ಮಕ್ಕಳು ಎಲ್ಲ. ಚಿನ್ನುಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಮ್ಯಾಚೆಲ್ಲ, ನೋಡ್ತಾಳೆ ಅವಳು ಇಂಟ್ರೆಸ್ಟ್ ಕೊಟ್ಟು. ನಾನಿನ್ನು ಫೈನಲಾಗಿ ಸಾಂಬಾರು ಇತ್ತಲ್ವ, ರೈಸು ಸಾಂಬಾರಿತ್ತು, ಚಪಾತಿ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತ ಚಪಾತಿ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you for watching.